ಎಸ್, ಈಗ ವಿಚಾರವಾದಿಯಾಗಿರುವಂತಹ ಪ್ರೊಫೆಸರ್ Narendra Nayak ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ. ಸರ್ ಧ್ವನಿ ಕೇಳಿಸ್ತಾ ಇದೆಯಾ? ಸರ್ ಧ್ವನಿ ಕೇಳಿಸ್ತಾ ಇದೆಯಾ ತಮಗೆ? ಎಸ್, ತಾಂತ್ರಿಕ ಸಂಪರ್ಕದಿಂದ ಪ್ರೊಫೆಸರ್ Narendra Nayak ಅವರನ್ನ ಸಂಪರ್ಕ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಮತ್ತೊಮ್ಮೆ ನಮ್ಮ ವಾಹಿನಿಯವರನ್ನ ಸಂಪರ್ಕಕ್ಕೆ ತೆಗೆದುಕೊಳ್ಳುತ್ತೆ. ಯಾಕಂತ ಹೇಳಿದ್ರೆ ಬಹಳಷ್ಟು ಮೂಢನಂಬಿಕೆ ಅನ್ನುವಂತಹ ವಿಚಾರಗಳು ಬಂದಾಗ ಪ್ರೊಫೆಸರ್ Narendra Nayak ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಚಾಲೆಂಜ್ ಆಗಿ ತಗೊಂಡಂತಹ ಎಷ್ಟೋ ಪ್ರಕರಣಗಳು ಇದೆ. ತಾವುಗಳು ಕೂಡ ಗಮನಿಸಿದ್ರೆ, ಮಾಧ್ಯಮಗಳಲ್ಲಿ ಗಮನಿಸ್ತಾ ಇದ್ರೆ ತಾವು ಗೊತ್ತಿದೆ. ಸೊ ಎಷ್ಟೋ ಮೂಢನಂಬಿಕೆಗಳನ್ನ, ಕಂದಾಚಾರಗಳನ್ನ ವಿರೋಧಿಸಿದವರು ಪ್ರೊಫೆಸರ್ Narendra Nayak ಅವರು. ಅವರ ಕೆಲವೊಂದು ಪ್ರಖರ ಮಾತುಗಳಿಗೆ ಹೆದರ್ಕೊಂಡು ಓಡಿದಂಥವರು ಹಲವಾರು ಮಂದಿ. ಸೊ ಹಾಗಾಗಿ Narendra Nayak ಅವರು ಏನ್ ಮಾತನಾಡ್ತಾರೆ ಅವರ ವಿಚಾರಕ್ಕೂ ಕೂಡ ಗಮನಕ್ಕೆ ಬಂದೆ. ಎಸ್, ಮಾತನಾಡ್ತೀವಿ. ಎಸ್, ಪ್ರೊಫೆಸರ್ Narendra Nayak ಅವರೇ ನಮಸ್ತೆ. ಸರ್ ನಮಸ್ತೆ, ಧ್ವನಿ ಕೇಳಿಸ್ತಾ ಇದೆಯಾ? ಹಲೋ ಸರ್, ಧ್ವನಿ ಕೇಳಿಸ್ತಾ ಇದೆಯಾ? ಹಲೋ,
ಹಲೋ.
ಹಾ ಸರ್ ನಮಸ್ತೆ, ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ಕೇಳ್ತಾ ಇದೆ.
ಸರ್, ಈಗ ನೀವು ಗಮನಿಸಿದ್ರೆ chitrdurga ದಲ್ಲಿ ಒಬ್ಬ ನಿಧಿಯ ಆಸೆಗಾಗಿ ಅಮಾಯಕ ವ್ಯಕ್ತಿಯ ಪ್ರಾಣವನ್ನ ಬಲಿ ಕೊಟ್ಟಿರುವಂತದ್ದು. ಸರ್ ತಾವೇನೇ ಹೇಳ್ತೀರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ಸರ್ ಮಾತಾಡಿ.
ಹೇಳಿ.
ಸರ್ ಮಾತಾಡಿ ಮಾತಾಡಿ. ಹಲೋ ಸರ್, ಧ್ವನಿ ಕೇಳಿಸ್ತಾ ಇದೆಯಾ? ಎಸ್, ತಾಂತ್ರಿಕ ಕಾರಣದಿಂದ ಸಂಪರ್ಕ ಕಡಿತಗೊಂಡಿದೆ. ಅವರನ್ನ ಸಂಪರ್ಕಕ್ಕೆ ತೆಗೆದುಕೊಳ್ತೀವಿ. ಯಾಕಂತ ಹೇಳಿದ್ರೆ ಇನ್ನೂ ಕೂಡ ಇಂತಹ ಘಟನೆಗಳು ನಡೀತಾ ಇವೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅದು ತುಂಬ ಬೇಸರದ ವಿಚಾರ. ಅದು ಯಾಕೆ ಹೀಗೆ ಆಗ್ತಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡಿ ಎಷ್ಟು ಒಂದು ಬೇಸರದ ವಿಚಾರ ಅಂತ ಹೇಳಿದ್ರೆ, ಈ ಅಮಾಯಕ ವ್ಯಕ್ತಿಯೊಬ್ಬ ಪ್ರಾಣವನ್ನ ಬಲಿ ಪಡ್ಕೊಂಡಿರುವಂಥದ್ದು. ಇಲ್ಲಿ ಆಗಿರುವಂತಹ ಘಟನೆಗಳು ನಿಜವಾಗ್ಲೂ ಸಮಾಜ ಎಚ್ಚೆತ್ತುಕೊಳ್ಬೇಕಾಗತ್ತೆ. ಇಂತಹ ವಿಚಾರಗಳ ಬಗ್ಗೆ ಪ್ರಶ್ನೆಯನ್ನ ಮಾಡಬೇಕಾಗತ್ತೆ. ಜೊತೆಗೆ ಯಾರೇ ಇರ್ಬೋದು, ಸಲಹೆ ಸೂಚನೆಯನ್ನ ಈಗ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ದೇವರಾದವರು ಯಾರೋ ಯಾರಾದರೂ ಕೂಡ ಪ್ರಾಣವನ್ನ ಬಲಿ ಪಡ್ಕೊಂಡು ಅವರಿಗೆ ಏನಾದರೂ ಸಲಹೆಗಳನ್ನು ಕೊಡುವಂಥ ಕೆಲಸವನ್ನ ಮಾಡ್ತಾರೆ? ಖಂಡಿತ ಇಲ್ಲ. ಯಾರು ಕೂಡ ದೇವರು ಭಕ್ತರ ಪ್ರಾಣವನ್ನ ಬಲಿಬೇಕು ಅಂತ ಕೇಳೋದೇ ಇಲ್ಲ. ಅಂಥವರಿಗೆ ನಾವು ದೇವರು ಅಂತಾನೆ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಹಲವಾರು ಘಟನೆಗಳನ್ನ ನಾವು ನೋಡ್ತಾನೆ ಹೋಗ್ತಾ ಇರ್ತೀವಿ. ಮತ್ತೊಂದು ಏನು ಅಂತ ಹೇಳಿದ್ರೆ, ಈ ಸಮಾಜ ಪ್ರಶ್ನೆಯನ್ನ ಮಾಡದೆ ಸುಮ್ಮನೆ ಇರುವುದಕ್ಕೇನೆ ಇಂತಹ ಘಟನೆಗಳು ನಡೀತಾ ಇದೆ ಅಂತ ಹೇಳಿ ಜನಗಳು ಮಾತನಾಡ್ಕೊಳ್ತಾ ಇದ್ದಾರೆ.
ಅಂದ್ರೆ ಪ್ರಶ್ನೆ ಮಾಡದೇ ಇಂತಹವರು ಹುಟ್ಕೊಂಡು ಹೋಗ್ತಾನೆ ಇರ್ತಾರೆ. ಯಾಕೆ ಪ್ರಾಣ ಬಲಿ ಅಂತ ಕೊಡಬೇಕು ಅಂತ ಹೇಳುದು? ಏನು ನಿಧಿ? ನೇ ನಾವೇನು ಸತ್ತಂದ ಸಂದರ್ಭದಲ್ಲಿ ಹೊತ್ಕೊಂಡು ಹೋಗ್ತೇವೆ ಆ ನಿಧಿಯನ್ನ? ಯಾಕೆ ಅರ್ಥ ಆಗುದಿಲ್ಲ ಜನಗಳಿಗೆ ಅಂತೇಳಿ. ಇಷ್ಟೆಲ್ಲ ಎಜುಕೇಶನ್ ಪಡ್ಕೊಳ್ತಾರೆ, ಇಷ್ಟೆಲ್ಲ ಪ್ರಪಂಚಗಳನ್ನ ಸುತ್ತಾರೆ, ಬೇರೆ ಬೇರೆ ದೈವದೇವರನ್ನ ಪೂಜೆ ಮಾಡ್ತಾರೆ. ಹಾಗಿದ್ಮೇಲೂ ವಿಧಿಯ ವಿಧಿ ನಮಗೆ ಹಾಕೊಡುತ್ತೆ ಹೀಗೊಡುತ್ತೆ ಅಂತಲ್ಲ, ನಮ್ಮ ಪ್ರಯತ್ನಗಳು ವಿಧಿಯ ಜೊತೆಗೆ ಬೇಕಾಗುತ್ತೆ. ಆ ಎಲ್ಲ ಪ್ರಯತ್ನಗಳನ್ನ ಮಾಡಿದೆ. ಎಸ್, ನಮ್ಮ ಜೊತೆಗೆ ವಿಚಾರವಾದಿಯಾಗಿರುವಂತಹ ಪ್ರೊಫೆಸರ್ ನರೇಂದ್ರ ನಾಯಕ್ ಅವರು ಫೋನ್ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ಹ್ಮ್ ಹೇಳಿ.
ಸರ್, ಈಗ ತಾವು ಗಮನಿಸಿದ್ರೆ chitrdurga ದಲ್ಲಿ ನಿಧಿಯ ಆಸೆಗಾಗಿ ಅಮಾಯಕ ವ್ಯಕ್ತಿಯ ಪ್ರಾಣವನ್ನ ಬಲಿ ಕೊಡಲಾಗಿದೆ. ಅಮಾಯಕ ವ್ಯಕ್ತಿ ಪ್ರಾಣವನ್ನ ತೆತ್ತಿದ್ದಾನೆ. ತಾವೇನು ರಿಯಾಕ್ಟ್ ಮಾಡ್ತೀರಿ ಸರ್ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ?
ಇದು ನಾನ್ಸೆನ್ಸ್.
ಹ್ಮ್
ಯಾಕೆಂದರೆ ನಮ್ಮಲ್ಲಿ ಮೌಢ್ಯಾಚರಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿದೆ, ಆದ್ರೆ ಅದು ಇನ್ನೂ ಇದಕ್ಕೆ ಬರ್ಲಿಲ್ಲ ಅನುಷ್ಠಾನಕ್ಕೆ.
ಹ್ಮ್ ಹ್ಮ್ ಹ್ಮ್
ಪುಸ್ತಕದಲ್ಲಿ ಅದು ಗೆಜೆಟ್ ಆಗಿದೆ ಅಷ್ಟೇ.
ಹ್ಮ್
ಅದನ್ನ ತಂದಿದ್ರೆ ಪ್ರಾಯಶಃ ಇದನ್ನ ಪ್ರಿವೆಂಟ್ ಮಾಡಬಹುದಿತ್ತ ಏನೋ.
ಹ್ಮ್ ಹ್ಮ್ ಹ್ಮ್
ಇದು ಬರೇ ಇಲ್ಲಿ ಅಲ್ಲ, chitrdurga ದಲ್ಲಿ ಮಾತ್ರ ಅಲ್ಲ, ಹಲವಾರು ಕಡೆಗಳಲ್ಲಿ ನಡೆದ ನಿದರ್ಶನಗಳು ಉಂಟು.
ಹ್ಮ್ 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 ಹ್ಮ್
ಉದಾಹರಣೆಗೆ ನಾನು ನನ್ನ ಉದ್ಯೋಗಕ್ಕೆ ರಾಜೀನಾಮೆ ಕೊಟ್ಟು ಫುಲ್ ಟೈಮ್ ಈ ವಿಚಾರವಾದದ ಪ್ರಚಾರಕ್ಕೆ ಇಳಿದಿರೋದು ಅಂತದೊಂದು ಘಟನೆಯಿಂದಾಗಿ.
ಓಕೆ.
ಗುಲ್ಬರ್ಗದಲ್ಲಿ ನಿಧಿಗಾಗಿ ಒಂದು ಎಂಟೊಂಬತ್ತು ವರ್ಷದ ಚಿಕ್ಕ ಹುಡುಗಿಯನ್ನ ಬಲಿ ಕೊಟ್ಟು ಅವಳ ಚರ್ಮವನ್ನು ಸುಲಿದು ಆ ಚರ್ಮದ ಮೇಲೆ ಕೂತಿದ್ನಂತೆ ಮಾಂತ್ರಿಕ.
ಹ್ಮ್ ಹ್ಮ್ ಓಕೆ ಓಕೆ ಹಾಂ ಹಾಂ
ಅಂತ ಪರಿಸ್ಥಿತಿ ಎಲ್ಲ ಆಗಿದೆ ನಮ್ಮ ರಾಜ್ಯ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಬೇರೆ ಎಲ್ಲ ಕಡೆಗಳಲ್ಲಿ ನಡೀತಾ ಇದೆ.
ಹ್ಮ್ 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 ಓಕೆ.
ನಮ್ಮಲ್ಲಿ ಈ ಸಂವಿಧಾನದ ಪ್ರಕಾರ article fifty one A H ಅಲ್ಲಿ ಇರುವ ವೈಜ್ಞಾನಿಕ ಮನೋಭಾವದ ಇದನ್ನ ನಾವು ಮನಗೂಡಿಸಿಕೊಳ್ಳದೆ ಹೋದ್ರೆ ಇದೇ ಪರಿಸ್ಥಿತಿ ನಮಗೆ ಬರ್ತಾ ಇದೆ ಅಷ್ಟೇ.
ಹ್ಮ್ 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 ಹ್ಮ್
ನಾವು ಮೌಢ್ಯಗಳಿಗೆ ಪ್ರಚಾರ ಕೊಡ್ತಾ ಇದ್ದೇವೆ, ಅದರಿಂದಾಗಿ ಈ ಪರಿಸ್ಥಿತಿ ಇವತ್ತು ನಮ್ಮ ಮುಂದೆ ಬಂದಿದೆ.
ಹ್ಮ್ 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 ಹ್ಮ್
ವೈಜ್ಞಾನಿಕ ಮನೋಭಾವ ಬೆಳೆಸಿದ್ರೆ ಖಂಡಿತವಾಗಿ ಇದು ಬರ್ತಿರ್ಲಿಲ್ಲ.
ಓಕೆ.
ಯಾವುದೋ ನಿಜ ಜ್ಯೋತಿಷ್ಯ ಅದೆಲ್ಲ ಬರೇ ಬೊಗಳೆಗಳಷ್ಟೇ, ನಿಜ ಜ್ಯೋತಿಷ್ಯ ಅಂತ ಏನಿಲ್ಲ.
ಹ್ಮ್ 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 ಹ್ಮ್
ಇದು ಒಂದೇ, ಇದರದ್ದೇ ಒಂದು ಆಫ್ ಶೂಟ್ ಇದು ಅಷ್ಟೇ.
ಹ್ಮ್ ಅಲ್ಲ
ನಕಲಿ ಜ್ಯೋತಿಷ್ಯ ಅಸಲಿ ಜ್ಯೋತಿಷ್ಯ ಏನಿಲ್ಲ, ಎಲ್ಲ ಒಟ್ಟಿಗೆ ನಕಲಿಗಳಷ್ಟೇ.
ಹ್ಮ್ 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 ಅಲ್ಲ, ಇಷ್ಟು ವಿದ್ಯಾವಂತರಾಗಿದ್ದಾರೆ, ಆದರೂ ಕೂಡ ಇಂತಹ ಮೌಢ್ಯಕ್ಕೆ ಮಾರು ಹೋಗ್ತಾರೆ ಅಂತ ಹೇಳಿದ್ರೆ ಏನ್ ಕತೆ ಸರ್ ಈ ಜನಗಳದ್ದು?
ನೋಡಿ, ಏನ್ ಹೇಳೋದು, ನಾನೇ ನಿಮ್ಗೆ ಹೇಳ್ತೇನೆ, ನಮ್ಮಲ್ಲೇ ನಡೆದ ಒಂದು ಪ್ರಸಂಗ.
ಹಾಂ ಹ್ಮ್ ಹ್ಮ್
ಎಲ್ಲ ಎಜುಕೇಟೆಡ್ ಫ್ಯಾಮಿಲಿಗಳು, ಆ ಫ್ಯಾಮಿಲಿಯಲ್ಲಿ ಒಂದು ನಾಗರ ಇದು ಪ್ರತಿಷ್ಠಾಪನೆ ಇತ್ತು.
ಹ್ಮ್ ಹ್ಮ್
ಆಗ ಒಬ್ಬ ಸತ್ತು ಹೋದ ಫ್ಯಾಮಿಲಿಯವ, ಆ ಸತ್ತು ಹೋದ ಫ್ಯಾಮಿಲಿಯವರು ಹೇಳುವುದೇನೆಂದ್ರೆ ನಮ್ಮ ಜನವನ್ನು ನೀವು ಬಲಿ ಕೊಟ್ಟಿದ್ದೀರಿ ಅಂತ.
ಹಾಂ ಹ್ಮ್ ಹ್ಮ್ ಹ್ಮ್
ಯಾರು ನಾಗ ಪ್ರತಿಷ್ಠೆ ಮಾಡುವವರು.
ಓಕೆ.
ಇಂಥ ಪರಿಸ್ಥಿತಿ ನಮ್ಮಲ್ಲಿ ಇರುವಾಗ ಎಲ್ಲ ಎಜುಕೇಟೆಡ್ ಫ್ಯಾಮಿಲಿ ಅವರು ಏನ್ ಹೇಳ್ತೀರಾ?
ಹಾಂ ಹ್ಮ್ ಹ್ಮ್ ಹ್ಮ್
ಅದೇನು ಯಾವುದೇ ಒಂದು ಹಿಂದುಳಿದ ವರ್ಗದವರಲ್ಲ, ಬ್ರಾಹ್ಮಣ ವರ್ಗಕ್ಕೆ ಸೇರಿದವರು.
ಹ್ಮ್
ಇಂಥ ಒಂದು ಅವರ ಮಧ್ಯೆ ಜಗಳ ಈಗ ಮಾತುಕತೆ ಇಲ್ಲ ಅವರ ಮಧ್ಯೆ, ಅಂತ ಪರಿಸ್ಥಿತಿಯಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಸೊ ಇದೇನು ಎಜುಕೇಶನ್ ಮತ್ತೆ ಇದಕ್ಕೇನು ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಮೌಲ್ಯಗಳು ಎಲ್ಲರಲ್ಲಿಯೂ ತುಂಬಿ ಹೋಗಿವೆ ನಮ್ಮಲ್ಲಿ.
ಹಾಂ ಹ್ಮ್
ನಾವು ಜನ ಸರಿಯಾಗಿ ಒಂದು ವೈಜ್ಞಾನಿಕ ಮನೋಭಾವ ಬೆಳೆಸ್ತಾ ಹೋದ್ರೆ ಇಂಥ ಘಟನೆಗಳು ಇನ್ನೂ ನಡೀತವೆ ಅಷ್ಟೇ.
ಹ್ಮ್ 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 ಈಗ ಹಾಂ
ಅದು ಬಿಡಿ, ನಿಮ್ಮ ಎಬ್ರಹಾಮಿಕ್ ರಿಲಿಜನ್ಗಳಲ್ಲಿ ಇಲ್ವಾ ಮಗುವನ್ನು ಬಲಿ ಕೊಡೋ ಬದಲಿಗೆ ಇದನ್ನು ಆಡನ್ನು ಬಲಿ ಕೊಟ್ರು ಅಂತೇಳಿ, ಅದು ಕೂಡ ಇದೇ ಸಂಪ್ರದಾಯದಿಂದಲ್ಲ ಬಂದಿರೋದು.
ಹ್ಮ್ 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 ಹ್ಮ್
ಸೊ ಇದೇನು ಒಂದಕ್ಕೆ ಸೀಮಿತವಾಗಿಲ್ಲ, ಎಲ್ಲಾ ಕಡೆಗಳಲ್ಲೂ ಇದಿದೆ ಅಷ್ಟೇ.
ಸರಿ.
ಹಿಂದೆ ಇಂಕಾಗಳು ಅಂತ ಸೌತ್ ಅಮೆರಿಕದಲ್ಲಿರುವ ಇಂಡಿಯನ್ಸ್, ರೆಡ್ ಇಂಡಿಯನ್ಸ್, ಅವರು ಕೂಡ ಬಲಿ ಕೊಟ್ಟ ಹಲವಾರು ನಿದರ್ಶನಗಳಿವೆ ಇಂಥದ್ದು.
ಹಾಂ ಹ್ಮ್ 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 ಹ್ಮ್
ಚೈನಾದಲ್ಲಿ ಚಕ್ರವರ್ತಿ ಸತ್ತಾಗ ಅವನ ಬೆಂಗಾವಲಿಗೆ ಅಂತ ತಮ್ಮ ಸೋಲ್ಜರ್ಸ್ ಅನ್ನೇ ಬಲಿ ಕೊಟ್ಟದ್ದು ನಿದರ್ಶನಗಳಿವೆ.
ಹ್ಮ್ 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 ಹ್ಮ್
ಫೇರೋಗಳ ಒಟ್ಟಿಗೆ ಬಲಿ ಕೊಟ್ಟ ನಿದರ್ಶನಗಳಿವೆ.
ಹ್ಮ್
ಆದ ಕಾರಣ ಇದು ಯಾವುದೇ ಒಂದು ಕಡೆಗೆ ಸೀಮಿತವಾಗಿಲ್ಲ, ಇದು ಅನಾದಿ ಕಾಲದಿಂದ ನಡೆದು ಬಂದ ಒಂದು ಮೌಲ್ಯ ಅಷ್ಟೇ.
ಹ್ಮ್ ಹ್ಮ್ ಓಕೆ. ಈಗ ಸರ್, ಈಗ ತಾವು ವಿಚಾರವಾದಿಗಳು ತುಂಬಾನೇ, ಈಗ ಯಾವುದಾದ್ರೂ ಸಮಾಜದಲ್ಲಿ ತಪ್ಪು ಅಂತ ಕಂಡು ಬಂದ ಸಂದರ್ಭದಲ್ಲಿ ತಾವು ಪ್ರಶ್ನೆಯನ್ನ ಮಾಡ್ತೀರಿ, ಜೊತೆಗೆ ಚಾಲೆಂಜ್ಗಳನ್ನು ಕೂಡ ಕೊಡ್ತೀರಿ. ಸೊ ಇಂತಹ ಒಂದು ಮನಸ್ಥಿತಿಯ, ವಿಕೃತ ಮನಸ್ಥಿತಿ ಅಥವಾ ಕ್ರೂರ ಮನಸ್ಥಿತಿಯ ಜ್ಯೋತಿಷ್ಯಗಳಿಗೆ ತಾವು ಒಂದು ಚಾಲೆಂಜನ್ನು ಕೊಡಬೇಕು, ಜೊತೆಗೆ ಫೇಸ್ ಈ ಕೇಸ್ ಬಗ್ಗೆ ಏನಾದರೂ ಹೋರಾಟವನ್ನ ಮಾಡ್ತೀರಿ ಅಂತ ಹೇಳಿದ್ರೆ ತಾವು ಏನು ಹೇಳ್ತೀರಿ ಸರ್?
ಈ ಕೇಸ್ನ ವಿಷಯದಲ್ಲಿ ಹೋರಾಟ ಏನು ಮಾಡುದಿದೆ, ಇದೀಗ ಮರ್ಡರ್ ಕೇಸ್ ಆಗಿದೆ, ಇದನ್ನು ಮುಂದುವರಿಸಬೇಕು ಅವರು ಪೊಲೀಸರು, ಅವರ ಕೆಲಸ.
ಹ್ಮ್ ಅಲ್ಲ, ಈಗ ಇಂಥ ಜ್ಯೋತಿಷಿಗಳಿಗೆ ಒಂದು ತಕ್ಕ ಪಾಠ ಆಗ್ಬೇಕು, ಮುಂದೆ ಇಂಥ ನಡಿಬಾರ್ದು, ಪ್ರಕರಣ ನಡಿಲೇಬಾರ್ದು ಅನ್ನುವಂಥದ್ದಾದ್ರೆ ಏನ್ ಹೇಳ್ತೀರಿ?
ನಡೆಯಬಾರ್ದಂದ್ರೆ ನಮ್ಮ ಜನಗಳಿಗೆ ಎಜುಕೇಟ್ ಮಾಡಬೇಕು, ಅದನ್ನೇ ಮಾಡ್ತಾ ಇದ್ದೇವಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ಕೂಲ್ ಕಾಲೇಜ್ಗಳಿಗೆ ಹೋಗಿ ಯಂಗರ್ ಜನರೇಷನ್ ಹೇಳಿಕೊಡ್ತಾ ಇದ್ದೇವೆ, ಇದು ಇದರ ಬಗ್ಗೆ ಯೋಚನೆ ಮಾಡಿ ಆಲೋಚನೆ ಮಾಡಿ ಅಂತೇಳಿ.
ಹ್ಮ್ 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 ಹ್ಮ್
ಇಂಥ ಎಷ್ಟು ಸಾವಿರಾರು ಕಾರ್ಯಕ್ರಮಗಳು ನಡೆದಿವೆ ಇವುಗಳನ್ನ ಪ್ರಶ್ನಿಸುವಂತದ್ದು, ಜನಗಳಿಗೆ ಜಾಗೃತಿ ಉಂಟು ಮಾಡುವಂಥದ್ದು.
ಹ್ಮ್ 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 ಹ್ಮ್
ಆದ್ರೂ ನಮ್ಮ ಜನಗಳಿಗೆ ಆಗ್ತಾ ಇಲ್ವಲ್ಲ ಅಷ್ಟೇ.
ಹ್ಮ್ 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 ಅರ್ಥ ಆಗ್ತಾ ಇಲ್ಲ.
ನಮ್ಮ ಜೀವನವೇ ಎಕ್ಸಾಂಪಲ್.
ಹ್ಮ್
ಯಾವುದೇ ಜ್ಯೋತಿಷ್ಯವನ್ನು ಇಷ್ಟವರೆಗೆ ನಾನು ಯಾವುದೇ ಒಂದೇ ಒಂದು ನಿದರ್ಶನದಲ್ಲಿ ಜ್ಯೋತಿಷ್ಯವನ್ನು ಫಾಲೋ ಮಾಡದೆ ಇಡೀ ಜೀವನವನ್ನು ನಡೆಸಿದ್ದೇನೆ.
ಹ್ಮ್ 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 ಸೊ ಹಾಗಾದ್ರೆ ನಿಜ ನಿಜ ತಮ್ಮ ಜೀವನವೇ ಎಕ್ಸಾಂಪಲ್.
ಅದು ಒಂದು ಒಳ್ಳೆ ಎಕ್ಸಾಂಪಲ್.
ಯಾವತ್ತೂ ಕೂಡ ಯಾರ ಬಳಿ ಕೇಳಿಕ್ ಹೋಗ್ಲಿ, ತಾವು ಆರಾಮವಾಗಿ ಜೀವನ ನಡೆಸ್ತಾ ಇದ್ದೀರಾ ಅನ್ನುವಂಥದ್ದಲ್ವಾ?
ಏನು?
ಈಗ ತಾವು ಕೂಡ ಏನಾದರೂ ಆ ಶಾಸ್ತ್ರವನ್ನು ಅಷ್ಟಾಗಿ ನಂಬೋದಿಲ್ಲ, ತಾವು ತಾವು ಹೇಗಿದ್ರೆ ಹಾಗೆ ಜೀವನ ನಡೆಸ್ತೀರಿ ಅನ್ನುವಂಥದ್ದು ತಾವು ಹೇಳ್ತೀರಿ.
ಹೌದು ಹೌದು, ನಾನೇ ನಂದು ಎಕ್ಸಾಂಪಲ್ ಇಟ್ಟಿದ್ದೇನಲ್ಲ.
ಹ್ಮ್ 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 ಸರ್, ಈಗ ಒಂದು ಸಲಹೆಯನ್ನ ಕೊಡಬೇಕು ಅಂತ ಹೇಳಿದ್ರೆ, ನಮ್ಮ ಮಾಧ್ಯಮ ನೋಡ್ತಾ ಇರುವಂತ ಜನಗಳಿಗೆ ಒಂದು ಸಲಹೆ ಕೊಡಬೇಕು ಅಂತ ಹೇಳಿದ್ರೆ ಏನ್ ಸಲಹೆ ಕೊಡ್ತೀರಿ ತಾವು?
ಈ ಕಪಟ ಜ್ಯೋತಿಷಿಗಳನ್ನ ಕೂರಿಸಿ ಉಪದೇಶ ಕೊಡ್ತೀರಲ್ಲ ಜನಗಳಿಗೆ, ಅದನ್ನು ನಿಲ್ಲಿಸಿ, ಸಾಕು ನಿಮ್ದು ಅಷ್ಟೇ.
ಹ್ಮ್ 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 ಹ್ಮ್
ಅದು ಏನೇನು ಕೆಟ್ಟದಾಗಿ ಮಾತಾಡ್ತಾರೆ ಜ್ಯೋತಿಷಿಗಳು.
ಹ್ಮ್ ಹ್ಮ್
ಇಂಥ ಒಂದು ಜ್ಯೋತಿಷ್ಯ ಬಗ್ಗೆ ನಾನು ಪೊಲೀಸಿಗೆ ದೂರು ಸಲ್ಲಿಸಿದಾಗ ಆತ ಹೇಳಿ ಏನು ಮಡಿಕೇರಿ ನೀರಿನ ಅಡಿಯಲ್ಲಿ ಮುಳುಗ್ತದಂತೆ ಜ್ಯೋತಿಷ್ಯ ಹೇಳಿದ್ದು.
ಹ್ಮ್ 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 ಓಕೆ.
ಆ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ನವರಿಗೆ, ಅದು ನಾನು ಹೀಗೆ ಒಂದು ಏನೋ ಇದನ್ನು ಹೇಳಿದಂತ ಹೇಳಿ ಪೊಲೀಸ್ನವರು ನನ್ಗೆ ರಿಪ್ಲೈ ಕೊಟ್ಟಿದ್ದಾರೆ ಆ ಜ್ಯೋತಿಷ್ಯನ ಪ್ರಶ್ನಿಸಿದಾಗ.
ಹ್ಮ್ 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 ಎಸ್ ಸರ್, ಯಾವ ರೀತಿ ಪ್ರಕರಣ ಸಾಗುತ್ತೆ, ಜೊತೆಗೆ ಇಂತಹ ವಿಚಾರಗಳ ಬಗ್ಗೆ ಪೊಲೀಸ್ ಇಲಾಖೆ ಕೂಡ ಯಾವ ರೀತಿಯ ಕ್ರಮಗಳನ್ನು ತೆಗೆದುತ್ತೆ, ಸರ್ಕಾರ ಏನು ಹೇಳುತ್ತೆ ಅದನ್ನು ನೋಡ್ತಾ ಹೋಗೋಣ. ಇಷ್ಟೊತ್ತು you plus ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ ಸರ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.